ಅರಸೀಕೆರೆ ತಾಲೂಕಿನ ತಿರುಪತಿ ಹಳ್ಳಿಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಯ ಶಿಕ್ಷಕರಾದ ಶ್ರೀಯುತ ರೇವಣ್ಣ ಸಿದ್ದಪ್ಪ ಎಂಬುವವರು ಸೇವೆಯಿಂದ ನಿವೃತ್ತಿಯಾಗಿ 15 ದಿನ ಕಳೆದರೂ ಅವರು ಮಕ್ಕಳಿಗೆ ನೀಡುತ್ತಿದ್ದ ಒಳ್ಳೆಯ ವಿದ್ಯಾಭ್ಯಾಸ, ಶಿಸ್ತು ಇದನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ಅವರ ಸೇವೆಯನ್ನು ಗುರುತಿಸಿ ಗ್ರಾಮಸ್ಥರಿಂದ ಹಾಗೂ ಶಾಲೆಯ ಮಕ್ಕಳಿಂದ ಅಭಿನಂದನೆ ಹಾಗೂ ಸನ್ಮಾನ ಸಮಾರಂಭ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಶಿಕ್ಷಕರಾದ ಚಂದ್ರನಾಯಕ್ ಮತ್ತು ಅಖಿಲ ಭಾರತ ಮಾನವ ಹಕ್ಕುಗಳ ಆಯೋಗದ ಜಿಲ್ಲಾಧ್ಯಕ್ಷರಾದ ತನ್ವೀರ್ ಖಾನ್ ಹಾಗೂ ಉಪಾಧ್ಯಕ್ಷರಾದ ಮುನಾಫ್ ಬೇಗ್ ರವರಿಂದ ಸನ್ಮಾನ ಮಾಡಲಾಯಿತು.
ನಮ್ಮ ಮುಖಂಡರೇ ಹಾಗೂ ಪಕ್ಕದ ಶಾಲೆಯ ಶಿಕ್ಷಕರಾದಂಥ ಚಂದ್ರನಾಯ್ಕ ಅವರೇ.
Ji Ganesh ji.
Medical ಶಾಪಿಗಿಂತ ಈಗ ಹೆಂಗ್ ಸೇವೆ ಮಾಡ್ತಾ ಇದ್ದೀರಾ?
ಲೇ ಜಿ.
ಆ ಥರ ರಿಟೈರ್ಡ್ ಆದ್ರೂ ಸಹ ಒಂಚೂರು ಯಾರೋ ಮಕ್ಳುಗಳಿದ್ರೆ ನಮ್ಮ ಸ್ಕೂಲ್ ಉಳಿಸಿ ಸರ್, ನಿಮಗೆ ಪರಿಚಯ ಇದ್ದಾರೆ.
ಒಬ್ಬ ಶಿಕ್ಷಕರಾಗಿರ್ತಕ್ಕಂಥವ್ರು ಅವರು ಹೇಗೆ, ಯಾಕಂದ್ರೆ ಈ ಶಿಕ್ಷಕ ವೃತ್ತಿ ಅಂತಕ್ಕಂಥದ್ದು ತುಂಬಾ ಪವಿತ್ರವಾಗಿರ್ತಕ್ಕಂಥ ವೃತ್ತಿ. ಈ ವೃತ್ತಿಯಲ್ಲಿ ಯಾವುದೇ ಒಂದು ಮಕ್ಕಳಿಗೆ ಯಾವ ರೀತಿ ಧಾರೆ ಎರಿತೀವಿ ಅಂತಂದ್ರೆ, ತಮ್ಮ ಸಂಪೂರ್ಣ ಒಂದು ಇರ್ತಕ್ಕಂಥ ಜ್ಞಾನವನ್ನ ಧಾರೆ ಎರೆದು ಅವರ ಸಂಪೂರ್ಣ ಏನು 21 ವರ್ಷದ ಸೇವೆಯನ್ನ ಮಾಡಿದ್ದಾರೆ ಸರ್. ಆ 21 ವರ್ಷದ ಸೇವೆಯನ್ನ ನೆನೆಸಿ ನೀವೆಲ್ಲರೂ ಸಹ ಸೇರಿ ಒಂದು ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀರಾ. ಅದು ತುಂಬಾ ಹೆಮ್ಮೆ ಅನ್ಸುತ್ತೆ. ಯಾಕಂದ್ರೆ ಒಬ್ಬ ಸರ್ಕಾರಿ ಶಾಲೆಯನ್ನ ಉಳಿಸ್ತಕ್ಕಂಥದ್ದು ಇವತ್ತಿನ ಪರಿಸ್ಥಿತಿಯಲ್ಲಿ ತುಂಬಾ ಕಷ್ಟ. ಯಾಕಂದ್ರೆ ಸರ್ನ ನಾವು ಹತ್ರದಿಂದ ನೋಡಿದೀವಿ. ಬೇರೆ ಬೇರೆ ಊರುಗಳಿಗೆ ರಜೆಯಲ್ಲಿ ನಾವೆಲ್ಲ ರಜೆಯಲ್ಲಿ ಎಂಜಾಯ್ ಮಾಡ್ತಾರೆ, ಸರ್ ಊರುಗಳಿಗೆ ಹೋಗ್ಬಿಟ್ಟು ಮಕ್ಕಳನ್ನ ಹುಡುಕ್ತಾ ಇದ್ರು. ನಮ್ಮ ಶಾಲೆ, ಆ ಶಾಲೆ ಉಳಿಸ್ಬೇಕು ನಾನು, ಆ ಶಾಲೆಯನ್ನು ಉಳಿಸಿ ಆ ಶಾಲೆ, ಆ ಊರಲ್ಲಿ ಆ ಶಾಲೆ ಹಿರಿಯ ಪ್ರಾಥಮಿಕ ಏನು ಸರ್ಕಾರಿ ಶಾಲೆ ಉಳಿಸ್ಬೇಕು ಅಂತಕ್ಕಂಥ ಒಂದು ಶ್ರಮವನ್ನು ವಹಿಸಿದ್ರಲ್ಲ, ಆ ಒಂದು ಶ್ರಮಕ್ಕೆ ನೀವೆಲ್ಲ ಇವತ್ತು ಸೇರಿ ಅವ್ರಿಗೆ ಒಂದು ಏನೋ ಒಂದು ಅವರ ಒಂದು ಸೇವೆಗೆ ನೆನಪಿಸಿ ಒಂದು ಸನ್ಮಾನ ಮಾಡ್ತಿದ್ರಲ್ಲ, ಅವೆಲ್ಲರಿಗೂ ನಮಗೂ ಖುಷಿ ಅನಿಸ್ತಾ ಇದೆ. ನೀವೆಲ್ಲರೂ ಸಹ ಒಂದು ಸರ್ಕಾರಿ ಶಾಲೆಯ ಬಗ್ಗೆ, ಸರ್ಕಾರಿ ಶಿಕ್ಷಕರ ಬಗ್ಗೆ ಏನು ಅಭಿಮಾನ ಇಟ್ಕೊಂಡಿದ್ದೀರಾ, ಇದೇ ಅಭಿಮಾನವನ್ನು ಇಟ್ಕೊಂಡು ನಿಮ್ಮ ಶಾಲೆಯನ್ನು ಉಳಿಸಿದ್ರೆ ಸರ್ ಇವತ್ತೇನು ಅವರು ಕರ್ತವ್ಯವನ್ನು ಮಾಡಿ ಇಲ್ಲಿಂದ ನಿವೃತ್ತಿ ಹೊಂದ್ತಾ ಇದ್ದಾರೆ, ಅವರಿಗೆ ನೀವು ಕೊಡ್ತಕ್ಕಂಥ ಒಂದು ಕೊಡುಗೆ ಅದಾಗಿರುತ್ತೆ. ಸರ್ ಏನು ಸರ್ ಇವತ್ತು ಅಷ್ಟೊಂದು ನಿವೃತ್ತಿಯ ಸೇವೆಯನ್ನು ಸಲ್ಲಿಸಿ ಶ್ರೀಧರ್ ಸರ್ ಆಗಿರ್ಬೋದು, ನಮ್ಮ ರೇವಣ ಸಿದ್ದಪ್ಪ ಸರ್ ಆಗಿರ್ಬೋದು, ಅವರು ಇಷ್ಟೊಂದು ಸೇವೆಯನ್ನು ಸಲ್ಲಿಸಿ ಇವತ್ತು ನಿವೃತ್ತಿಯನ್ನ ಹೊಂದಿ ನಿಮ್ಮಿಂದ ಸನ್ಮಾನವನ್ನು ಪಡ್ಕೊಂಡು ಹೋಗ್ತಿದ್ದಾರೆ. ದೇವರು ಅವರಿಗೆ ಏನು ತಿರುಪತಿ ಹಳ್ಳಿ ತಿರುಪತಿ ತಿಮ್ಮಪ್ಪ ಅವರಿಗೆ ಎಲ್ಲಾ ರೀತಿಯಾಗಿರ್ತಕ್ಕಂಥ ಯಶಸ್ಸನ್ನು ಕೊಟ್ಟು, ಪ್ರಮುಖವಾಗಿ ಆರೋಗ್ಯ ಮತ್ತೆ ಆರೋಗ್ಯವನ್ನು ಕೊಟ್ಟು ಅವರ ಇದೇ ರೀತಿ ಸಂತೋಷವನ್ನು ಉಳಿಸ್ಲಿ ಅಂತ ಹೇಳಿ ನನ್ನ ಒಂದು ಎರಡು.